ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ಅವರೆಕಾಳು ಸೀಸನ್ ಒಳಗೆ ಮಾಡುವಂಥ ಅವರೆಕಾಳು ಗ್ರೇವಿ, ಅವರೆಕಾಳು ಅಥವಾ ಸಾಗು ಅನ್ಬೋದ್ರಿ. ರೊಟ್ಟಿ ಪೂರಿ ಜೊತೆ ಅನ್ನ ಜೊತೆ ತಿನ್ನಕ್ಕೆ ರುಚಿಯಾಗಿರ್ತೈತಿ. ಅದನ್ನ ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಅದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅವರೆಕಾಳು, ಅದಕ್ಕೆ ಸ್ವಲ್ಪ 1 ಗ್ಲಾಸ್ ಆಗುವಷ್ಟು ನೀರು, ಆಮೇಲೆ ರೀ ಉಪ್ಪು, ಅರಿಶಿನ ಪುಡಿ ಹಾಕಿ ಇದನ್ನ ಒಂದು 4ರಿಂದ 5 ವಿಸಿಲನ್ನು ಕೂಗಿಸ್ಕೋಬೇಕ್ರಿ. ಅಂದರೆ ಏನಾಗ್ತದ್ರಿ, ಅವರೆಕಾಳು ಚೆನ್ನಾಗಿ ಬೆಂದಿರ್ತಾವೆ. ಹಾಗೆ ಈಗ ಇನ್ನೊಂದು ಮಿಕ್ಸಿ ಜಾರ್ ಒಳಗೆ ನಾವೀಗ ಮಸಾಲೆನ ರೆಡಿ ಮಾಡ್ಕೊಂಡ್ರಿ. ಸ್ವಲ್ಪ ಅರ್ಧ ಕಪ್ ಆಗುವಷ್ಟು ನಾನು ಒಣ ಕೊಬ್ಬರಿ ತುರಿ ತೊಗೊಂಡೇನಿ ರೀ. ಅದಕ್ಕೆ 3ರಿಂದ 4 ಹಸಿ ಮೆಣಸಿನ್ಕಾಯಿ ಹಾಕೋದ್ರಿ. ಸ್ವಲ್ಪ ನೀವು ಖಾರ ಜಾಸ್ತಿ ಬೇಕಾದ್ರೆ ಖಾರ ಹಾಕೋಬೋದ್ರಿ. ಆಮೇಲೆ ಸ್ವಲ್ಪ ಇದಕ್ಕೆ ಚಕ್ಕೆ, ಲವಂಗ, ಮಸಾಲೆನ ಪದಾರ್ಥ, ಆಮೇಲೆ ರೀ ಗಸಗಸೆ ಹಾಕೊಂಡೇನಿ ರೀ. ಸ್ವಲ್ಪ ಗಸಗಸೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ನೀರು ಹಾಕೊಂಡು ಏನು ಮಾಡ್ಬೇಕ್ರಿ, ನುಣ್ಗ ರುಬ್ಕೋಬೇಕ್ರಿ. ನೋಡ್ರಿ ಈ ಥರ ರೀ ಪೇಸ್ಟ್ ರೆಡಿ ಆಗೈತ್ರಿ. ಈಗ ನಾ ಒಗ್ಗರಣೆ ರೆಡಿ ಮಾಡ್ಕೊಂಡ್ರಿ. ನಾನಿಲ್ಲಿ ಒಂದು ಪ್ಯಾನ್ಗೆ 3ರಿಂದ 4 ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಸಾಸ್ವೆ, ಆಮೇಲೆ ಜೀರಿಗೆ ಹಾಕೋರಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಾಗೆ ಒಂದು ನಾನೀಗ ಮೀಡಿಯಮ್ ಸೈಜಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನೂ ಸಹ ಹಾಕೊಂಡು ಫ್ರೈ ಮಾಡ್ಕೋತೀನಿ ರೀ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಏನು ಮಾಡಿರಿ, ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಈರುಳ್ಳಿನ ಫ್ರೈ ಮಾಡಿಕೊಂಡು ಅದಕ್ಕೆ ಈಗ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡೇನಿ ರೀ ಸಣ್ಣದಾಗಿ. ಅದನ್ನೂ ಸಹ ಹಾಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಎರಡು ಏನು ಮಾಡ್ರಿ, ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡೇನಿ ರೀ, ಒಂದು ಅರ್ಧ ಚಮಚ ಆಗುವಷ್ಟು. ಅಂದ್ರೆ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕ್ರಿ. ನೋಡ್ರಿ ಎರಡೂ ಒಂದು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದಕ್ಕೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಕೊಬ್ಬರಿ ತುರಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ 2ರಿಂದ 3 ನಿಮಿಷ ಜರ ಫ್ರೈ ಮಾಡ್ಕೋಬೇಕ್ರಿ ಅದನ್ನ. ಅಂದ್ರೆ ಅದು ಎಲ್ಲ ರೀ ಫ್ರೈ ಆದ ತಕ್ಷಣ ಈಗ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಉಪ್ಪನ್ನು ಸಹ ನಾವು ಹಾಕ್ಕೊಂಡು ಎಲ್ಲ ಮಸಾಲೆನ ನಾವು ಮಿಕ್ಸ್ ಮಾಡ್ಕೊಂಡ್ರಿ. ಈಗೇನು ನಾವು ರೀ ಬೇಯಿಸಿಟ್ಕೊಂಡು ಅವರೆಕಾಳು ಇದಾವಲ್ರಿ, ಅದನ್ನು ನೀರು ಸಮೇತ ಹಾಕೊಂತೇನೆ ರೀ. ಆ ನೀರು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ರುಚಿ ಆಗ್ತೈತ್ರಿ. ಈಗ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾವು ಒಂದು 5 ನಿಮಿಷ ಏನು ಮಾಡ್ಬೇಕ್ರಿ, ಅದನ್ನ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಈ ಥರ ಮಾಡೋದ್ರಿಂದ ರುಚಿಯಾಗಿ ಆಗ್ತೈತ್ರಿ. ನೋಡ್ರಿ ಈಗ ಅವರೆಕಾಳು ಸಾಗು ರೆಡಿ ಆಗೈತ್ರಿ. ಬಿಸಿ ಬಿಸಿ ಇದನ್ನ ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ತಿನ್ನಾಕ ರುಚಿಯಾಗಿರ್ತೈತ್ರಿ. ಮತ್ತು ಸಿಂಪಲ್ ಆಗಿ ತುಂಬ ಜಲ್ದಿ ಕೂಡ ಮಾಡ್ಕೋಬೋದ್ರಿ. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹೇಗಿದೆ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕತ್ತೇನೆ ರೀ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಲ ಎಲ್ಲ ಮಿಕ್ಸ್ ಮಾಡಿದ್ರೆ ರೀ ಅವರೇಕಾಳು ಸಾಗು ರೆಡಿ ಆಗೈತ್ರಿ. ಮತ್ತು ರೀ ನಾವು ರೀ ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿ ಆಗ್ತೀವಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.